ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ಅಕ್ಕ, ಇವತ್ತು ನಿನ್ನನ್ನು ನೋಡಲು ಹುಡುಗನ ಕಡೆಯವರು ಬರ್ತಾ ಇದ್ದಾರೆ, ಆಫೀಸಿನಿಂದ ಬೇಗ ಬಾ ಅಂತ ಅಕ್ಕ ಸುಮಾಳಿಗೆ ಫೋನ್ ಮಾಡಿ ಹೇಳುತ್ತಾಳೆ ತಂಗಿ ಕೀರ್ತಿ. ಈಗ ಕಥೆಯೊಳಗೆ ಹೋಗೋಣ. ಜಾನಕಿ ಹಾಗೂ ರಾಮಪ್ಪ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳು, ಸುಮಾ ಮತ್ತು ಕೀರ್ತಿ. ಇವರದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರುವುದರಿಂದ ಮಕ್ಕಳನ್ನು ಒಳ್ಳೆ ಸ್ಕೂಲ್ ಹಾಗೂ ಒಳ್ಳೆ ಕಾಲೇಜುಗಳಲ್ಲಿ ಓದಿಸಬೇಕೆಂದು ತಂದೆ ತಾಯಿ ಇಬ್ಬರು ತುಂಬಾ ಕಷ್ಟಪಡುತ್ತಿದ್ದರು. ರಾಮಪ್ಪ ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಶಿಕ್ಷಕರಾಗಿ ಕೆಲಸ ಮಾಡುತ್ತಿದ್ದರು. ಅವರಿಗೆ ಒಂದು ಚಿಕ್ಕ ದಿನಸಿ ಅಂಗಡಿನೂ ಇತ್ತು. ಜಾನಕಿ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸವೆಲ್ಲ ಮುಗಿಸಿ ಗಂಡ ಹಾಗೂ ಮಕ್ಕಳಿಗೆ ಲಂಚ್ ಬಾಕ್ಸ್ ನೀಡಿ ಅವರು ಹೊರಟ ನಂತರ ಇವಳು ಸಹ ಬಾಕ್ಸ್ ತೆಗೆದುಕೊಂಡು ಅಂಗಡಿಗೆ ಹೋಗುತ್ತಿದ್ದಳು. ಬೆಳಗ್ಗೆಯಿಂದ ಸಂಜೆಯವರೆಗೆ ಒಬ್ಬಳೇ ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದಳು. ರಾಮಪ್ಪ ಸಂಜೆ ಸ್ಕೂಲ್ನಿಂದ ಬಂದ ತಕ್ಷಣ ಫ್ರೆಶ್ ಆಗಿ ಟೀ ಮಾಡಿ ಕುಡಿದು ಅಂಗಡಿಗೆ ಹೋಗುತ್ತಿದ್ದನು. ರಾಮಪ್ಪ ಅಂಗಡಿಗೆ ಬಂದ ತಕ್ಷಣ ಜಾನಕಿ ಮನೆಗೆ ಬಂದು ಫ್ರೆಶ್ ಆಗಿ ಮಕ್ಕಳಿಗೆ ಏನಾದರೂ ತಿನ್ನಲು ಕೊಟ್ಟು ಇವಳು ಟೀ ಮಾಡಿ ಕುಡಿದು ಬಟ್ಟೆ ಹೊಲಿಯಲು ಮಿಷನ್ ಮೇಲೆ ಕುಳಿತುಕೊಳ್ಳುತ್ತಿದ್ದಳು. ಜಾನಕಿ ಮದುವೆಗೆ ಮುಂಚೆನೆ ಬಟ್ಟೆ ಹೊಲಿಯುವುದನ್ನು ಕಲಿತಿದ್ದಳು. ಈ ರೀತಿ ಖಾಲಿ ಸಮಯದಲ್ಲಿ ಹೊಲಿದು ಅಲ್ಪ ಸ್ವಲ್ಪ ಸಂಪಾದನೆ ಮಾಡುತ್ತಿದ್ದಳು. ಬಿಟೆಕ್ ಫೈನಲ್ ಇಯರ್ ಓದುತ್ತಿರುವ ಸುಮಾಳಿಗೆ MNC ಕಂಪನಿಯಲ್ಲಿ ಜಾಬ್ ಬರುತ್ತದೆ. ಕೀರ್ತಿ ಬಿಕಾಂ ಸೆಕೆಂಡ್ ಇಯರ್ ಓದುತ್ತಿರುತ್ತಾಳೆ. ಸುಮಾ ದೊಡ್ಡ ಮಗಳಾಗಿರುವುದರಿಂದ ಬಟ್ಟೆಗಳು ಅಥವಾ ಬೇರೆ ಯಾವುದಾದರೂ ಆಗಲಿ ಹೊಸವೇ ಸಿಗುತ್ತಿತ್ತು. ಕೀರ್ತಿ ಅಕ್ಕನು ಬಳಸಿದ ವಸ್ತುಗಳು ಹಾಗೂ ಬಟ್ಟೆಗಳನ್ನು ಇವಳು ಬಳಸುತ್ತಿದ್ದಳು. ಆದರೆ ಯಾವತ್ತೂ ಬೇಸರ ಮಾಡಿಕೊಳ್ಳುತ್ತಿರಲಿಲ್ಲ. ಯಾಕೆಂದರೆ ಅವಳು ಅಪ್ಪ ಅಮ್ಮನ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಳು. ಸುಮಾ ಮಾತ್ರ ಕೀರ್ತಿಯನ್ನು ನೋಡಿ ಇವಳೊಬ್ಬಳು ಹುಚ್ಚಿ, ಈ ಜನರೇಷನ್ಗೆ ಅನುಗುಣವಾಗಿ ಇರುವುದಕ್ಕೂ ಬರಲ್ಲ ಅಂದುಕೊಳ್ಳುತ್ತಿದ್ದಳು. ಸುಮಾ ಮನೆ ಕೆಲಸದಲ್ಲಿ ಅಮ್ಮನಿಗೆ ಏನೂ ಸಹಾಯ ಮಾಡುತ್ತಿರಲಿಲ್ಲ. ಅವಾಗವಾಗ ಅಮ್ಮನು ಇಲ್ಲದಿದ್ದಾಗ ಅಡಿಗೆ ಮಾಡುವುದಷ್ಟೇ ಅವಳ ಕೆಲಸ. ಆದರೆ ಕೀರ್ತಿ ಪ್ರತಿದಿನವೂ ಅಮ್ಮನಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಸುಮಾಳಿಗೆ ಈ ರೀತಿ ಮನೆ ಕೆಲಸಗಳೆಲ್ಲ ಮಾಡೋದು ನಾಮೋಶಿಯಾಗಿ ಫೀಲ್ ಆಗ್ತಿದ್ಲು. ಅವಳ ಓದಿಗೆ ತಕ್ಕ ಜಾಬ್ ಸಿಕ್ಕಿದ್ದರಿಂದ ಅವಳ ಕಾಲುಗಳು ಭೂಮಿ ಮೇಲೆ ಇರಲಿಲ್ಲ. 2 ವರ್ಷಗಳ ನಂತರ ಕೀರ್ತಿ ಇನ್ನು ಓದುತ್ತಿದ್ದಾಳೆ. ಸುಮಾಳಿಗೆ ಮದುವೆ ಮಾಡೋಣ ಅಂತ ಹುಡುಗನನ್ನು ಹುಡುಕುವ ಕೆಲಸದಲ್ಲಿರುತ್ತಾರೆ ರಾಮಪ್ಪ. ಯಾವ ತಂದೆಯಾದರೂ ಆಗಲಿ ತನ್ನ ಮಗಳನ್ನು ಒಳ್ಳೆಯ ಗುಣ ಸ್ವಭಾವ, ವಿದ್ಯೆ, ಉದ್ಯೋಗ, ಒಳ್ಳೆಯ ಆಸ್ತಿಪಾಸ್ತಿಗಳನ್ನು ಹೊಂದಿರುವ ಒಳ್ಳೆಯ ಕುಟುಂಬಕ್ಕೆ ಕೊಡಬೇಕೆಂದುಕೊಳ್ಳುತ್ತಾರೆ. ಈ ರೀತಿಯಾಗಿರುವ 3 ಒಳ್ಳೆಯ ಸಂಬಂಧಗಳನ್ನು ಆಯ್ಕೆ ಮಾಡಿ ಮನೆತನಕ ಕರೆತಂದರೆ ಮಗಳು ಈ ಹುಡುಗ ಉದ್ದ ಜಾಸ್ತಿ, ಆ ಹುಡುಗ ಕುಳ್ಳ ಜಾಸ್ತಿ, ಅವರು ಸಿಟಿಯಲ್ಲಿ ಇಲ್ಲ, ಅವರ ಮನೆಯಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ, ಈ ರೀತಿ ಹೆಸರುಗಳನ್ನು ಇಟ್ಟು ಬಂದ ಸಂಬಂಧಗಳನ್ನೆಲ್ಲ ರಿಜೆಕ್ಟ್ ಮಾಡುತ್ತಿದ್ದಳು. ಒಂದು ದಿನ ತಾಯಿ ಜಾನಕಿ ಕೋಪದಿಂದ, ಯಾಕೆ ಈ ರೀತಿ ಮಾಡುತ್ತಿದ್ದೀಯಾ?
ಅಂತ ಗಟ್ಟಿಯಾಗಿ ಕೇಳಿದಾಗ ಆಗ ಹೇಳಿದಳು, ನಾನು ಒಬ್ಬ ಹುಡುಗನನ್ನು ಪ್ರೀತಿಸುತ್ತಿದ್ದೇನೆ, ಅವನನ್ನೇ ಮದುವೆಯಾಗುವುದು ಎಂದಳು. ಆಗ ಜಾನಕಿಗೆ ಏನು ಮಾಡುವುದು ಅಂತ ತಿಳಿಯದೆ ಸುಮ್ಮನೆ ಕೂತು ಬಿಟ್ಟಳು. ಸ್ವಲ್ಪ ಸಮಯದ ನಂತರ ಸಮಾಧಾನ ಮಾಡಿಕೊಂಡು ಗಂಡ ರಾಮಪ್ಪ ಬಳಿ ಬಂದು ನಡೆದ ವಿಷಯವನ್ನೆಲ್ಲ ತಿಳಿಸಿ ಗಂಡನನ್ನು ಒಪ್ಪಿಸುತ್ತಾಳೆ. ಆಗ ರಾಮಪ್ಪ ತನ್ನ ಮಗಳನ್ನು ಕರೆದು ಹುಡುಗನ ವಿವರಗಳನ್ನು ಕೇಳುತ್ತಾಳೆ. ಹೆಸರು ವಿಜಯ್, ನನ್ನ ಕೊಲೀಗ್, ಬೆಂಗಳೂರಿನಲ್ಲಿ ಸೆಟಲ್ ಆಗಿದ್ದಾರೆ ಅಂತ ಹೇಳಿದಳು. ರಾಮಪ್ಪ ಹುಡುಗನ ಬಗ್ಗೆ ವಿಚಾರಣೆ ನಡೆಸಿದ ಮೇಲೆ ತಿಳಿಯಿತು ಅವರು ಇವರ ದೂರದ ಸಂಬಂಧಿಗಳು ಅಂತ. ಒಳ್ಳೆಯ ಹುಡುಗ, ಗೌರವದ ಮನೆತನ ಎಂದು ತಿಳಿದು ಮದುವೆಗೆ ಅಡ್ಡಿ ಏನು ಹೇಳಲಿಲ್ಲ ರಾಮಪ್ಪ. ಡೈರೆಕ್ಟಾಗಿ ಮನೆಗೆ ಹೋಗಿ ಒಬ್ಬರಿನೊಬ್ಬರು ಇಷ್ಟಪಟ್ಟಿದ್ದಾರೆ ಅಂತ ಕೇಳುವುದಕ್ಕಿಂತ ಮಧ್ಯವರ್ತಿಗಳ ಮೂಲಕ ಹೆಣ್ಣು ನೋಡಲು ಬರಕ್ಕೆ ಹೇಳುತ್ತಾರೆ ಜಾನಕಿ ಹಾಗೂ ರಾಮಪ್ಪ. ಫೋನುಗಳ ಮುಖಾಂತರ ಹುಡುಗ ಹುಡುಗಿಯರ ಫೋಟೋ ಕಳುಹಿಸಿಕೊಳ್ಳುತ್ತಾರೆ. ವಿಜಯ್ ಮನೆಯವರಿಗೆ ಸುಮಾ ಇಷ್ಟವಾಗುತ್ತಾಳೆ. ನಂತರ ಹುಡುಗಿಯನ್ನು ನೋಡಲು ಬರುತ್ತೇವೆ ಅಂತ ಹೇಳಿ ಕಳುಹಿಸಿದರು. ಈ ವಿಷಯವನ್ನೆಲ್ಲ ಸುಮಾ ವಿಜಯ್ಗೆ ಮೊದಲೇ ಹೇಳಿರುವುದರಿಂದ ವಿಜಯ್ ಏನು ಮಾತನಾಡದೆ ಸುಮ್ಮನೆ ಇದ್ದನು. ಕೀರ್ತಿಗೆ ಹುಷಾರಿಲ್ಲದ ಕಾರಣ ಮನೆಯಲ್ಲಿಯೇ ಇದ್ದಳು. ಅಕ್ಕನನ್ನು ನೋಡಲು ಇವತ್ತು ಹುಡುಗ ಹಾಗೂ ಹುಡುಗನ ಮನೆಯವರು ಬರುತ್ತಿದ್ದಾರೆ. ಅದು ಅವಳು ಇಷ್ಟಪಟ್ಟ ಹುಡುಗನೇ ಎಂದು ತಿಳಿದು ತುಂಬಾ ಸಂತೋಷ ಪಡುತ್ತಾಳೆ. ಜಾನಕಿ ಕೀರ್ತಿಗೆ ಅಕ್ಕನಿಗೆ ಫೋನ್ ಮಾಡಿ ಬೇಗ ಬರಲು ಹೇಳು ಎನ್ನುತ್ತಾಳೆ. ಅಕ್ಕನಿಗೆ ಫೋನ್ ಮಾಡಿ, ಅಕ್ಕ ಇವತ್ತೇ ನಿನ್ನನ್ನು ನೋಡಲು ಬರ್ತಾ ಇದ್ದಾರೆ, ಬೇಗ ಬಾ ಆಫೀಸಿನಿಂದ ಎಂದು ಹೇಳಿದ ತಂಗಿ ಕೀರ್ತಿಯ ಮಾತುಗಳನ್ನು ಕೇಳಿ ಸಂತೋಷದಲ್ಲಿ ಮುಳುಗಿ ತೇಲುತ್ತಾಳೆ ಸುಮಾ. ಅದಕ್ಕೆ ಇರಬೇಕು, ಇವತ್ತು ವಿಜಯ್ ಆಫೀಸಿಗೆ ಬಂದಿಲ್ಲ ನೋಡು, ನನ್ನ ಹತ್ತಿರ ಒಂದು ಮಾತು ಹೇಳಲೇ ಇಲ್ಲ ಅಂದುಕೊಳ್ಳುತ್ತಾಳೆ. ಆಫೀಸಿಗೆ ಲೀವ್ ಹಾಕಿ ಮನೆಗೆ ಬಂದಳು. ಬರೋ ಹುಡುಗ ಹೊಸಬನೇನೂ ಅಲ್ಲ, ಆದ್ದರಿಂದ ಅಷ್ಟೊಂದು ಭಯವಿಲ್ಲ. ಅವರ ಮನೆಯವರಿಗೆ ಇಷ್ಟ ಆಗಬೇಕು ಅಂತ ಮಹಾಲಕ್ಷ್ಮಿ ತರ ರೆಡಿಯಾದಳು. ಸುಮಾ ವಿಜಯ್ ಮನೆಯವರಿಗೆ ಇಷ್ಟವಾದಳು. ಅವರಿಗೆ ಇವರ ಪ್ರೀತಿ ವಿಚಾರ ಗೊತ್ತಿಲ್ಲವಾದ್ದರಿಂದ ವಿಜಯ್ ಅಭಿಪ್ರಾಯವನ್ನು ಕೇಳಿದರು. ಅದಕ್ಕೆ ವಿಜಯ್ ನನಗೂ ಒಪ್ಪಿಗೆ ಅಂತ ತಿಳಿಸಿದನು. ಎರಡೂ ಕುಟುಂಬಗಳಿಗೂ ಇಷ್ಟವಾಗಿರುವುದರಿಂದ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡಿದರು. ರಾಮಪ್ಪ ಎಂಗೇಜ್ಮೆಂಟನ್ನ ತನಗೆ ಇರುವುದರಲ್ಲಿ ಚೆನ್ನಾಗಿ ನಡೆಸಿಕೊಟ್ಟ. ಎಂಗೇಜ್ಮೆಂಟ್ ಆದ ನಂತರವೇ ಸುಮಾ ವಿಜಯ್ ಜೊತೆ ಸಿನಿಮಾ, ಶಿಕಾರು, ಶಾಪಿಂಗು ಅಂತ ಬೈಕಿನಲ್ಲಿ ಸುತ್ತಾಡುತ್ತಿದ್ದಳು. ಈ ಜನರೇಷನ್ನಲ್ಲಿ ಇವೆಲ್ಲ ಕಾಮನ್ನೇ ಆದರೂ ನಾವು ಮಧ್ಯತರಗತಿಯ ಕುಟುಂಬದವರಲ್ಲಮ್ಮ, ಆದ್ದರಿಂದ ಪ್ರತಿಯೊಂದು ಹೆಜ್ಜೆಯನ್ನು ನೋಡಿಕೊಂಡು ಹಾಕಬೇಕು. ಹೇಗೂ ನೀನು ಇಷ್ಟಪಟ್ಟ ಹುಡುಗನ ಜೊತೆಯೇ ಮದುವೆ ಮಾಡುತ್ತಿರುವುದಲ್ಲ, ನೀನು ಈ ರೀತಿ ಎಲ್ಲ ಸುತ್ತಾಡಬಾರದು, ನೋಡುವ ಜನರು ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ ಅಂತ ಹೇಳುತ್ತಾಳೆ ಜಾನಕಿ. ಸರಿ ಬಿಡಮ್ಮ ಅಂತ ಹೇಳಿ, ಇವರಂತೂ ನಾನು ಯಾರ ಜೊತೆ ಹೋಗುತ್ತಿದ್ದೀನಿ, ಬಾವಿ ಗಂಡನ ಜೊತೆ ಅಲ್ಲವೇ?
ಅದರಲ್ಲೂ ನಮ್ಮಿಬ್ಬರಿಗೆ ಎಂಗೇಜ್ಮೆಂಟ್ ಆಗಿದೆ. ಇವರು ಟೂ ಮಚ್ ಅಲ್ಲದಿದ್ದರೆ ನನ್ನ ಎಂಜಾಯ್ಮೆಂಟ್ಗೆ ಅಡ್ಡಿ ಬರುತ್ತಿದ್ದಾರೆ ಎಂದುಕೊಂಡಳು ಮನಸ್ಸಿನಲ್ಲಿ. ಸುಮಾ ಹಾಗೂ ವಿಜಯ್ ತಂದೆ ತಾಯಿಗಳು ಮದುವೆಗೆ ಒಳ್ಳೆಯ ಮುಹೂರ್ತವನ್ನು ನೋಡಲು ಐನೋರನ್ನು ಕರೆಸಿದರು. ಲಗ್ನ ಪತ್ರಿಕೆ ಬರೆಸುವುದಕ್ಕೆ ಒಳ್ಳೆಯ ಮುಹೂರ್ತ ಹತ್ತಿರದಲ್ಲೇ ಇರುವುದರಿಂದ ಅದನ್ನೇ ಫಿಕ್ಸ್ ಮಾಡಿದರು. ಮದುವೆಗೆ ಇನ್ನ 15 ದಿನ ಮಾತ್ರ ಇರುವುದರಿಂದ ಬೇಗ ಬೇಗ ಶಾಪಿಂಗ್ ಮುಗಿಸಿ ಮದುವೆಗೆ ತಯಾರಾದರು. ಮದುವೆ ಹೆಣ್ಣಿನ ಕಡೆಯವರದಾಗಿತ್ತು. ರಾಮಪ್ಪ ಮಗಳ ಮದುವೆಯನ್ನು ಮನೆ ಮುಂದೆ ಮಾಡಬೇಕೆಂದುಕೊಂಡರು. ಆದರೆ ಸುಮಾಳಿಗೆ ಮನೆಯ ಮುಂದೆ ಮದುವೆ ಚೀಪಾಗಿ ಫೀಲಾದಳು. ಅಪ್ಪನನ್ನು ಪೀಡಿಸಿ ಫಂಕ್ಷನ್ ಹಾಲ್ ಬುಕ್ ಮಾಡಿಸಿದಳು. ಕೀರ್ತಿ ಅಕ್ಕನ ಹತ್ತಿರ ಬಂದು, ಅಕ್ಕ ನೀನು ಹ್ಯಾಪಿಯಾಗಿ ಇದ್ದೀಯ, ಅದೇ ಸಾಕು ನಮಗೆ. ಆದರೂ ನಮ್ಮ ಪರಿಸ್ಥಿತಿಯನ್ನು ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ಈಗಲೇ ನಿನಗೆ ಇಷ್ಟವಾಗಿರುವ ಒಡವೆಗಳು, ಸೀರೆಗಳು ಅಂತ ನಮ್ಮ ಅಂತಸ್ತಿಗೆ ಮೀರಿ ಖರ್ಚು ಮಾಡಿಸಿದ್ದೀಯ. ಮತ್ತೆ ಹೀಗೆ ಫಂಕ್ಷನ್ ಹಾಲ್ ಅಂತ. ಭಾವನವರು ಮದುವೆ ನಿಮ್ಮಿಷ್ಟ ಅಂತ ಹೇಳಿದರಲ್ಲ. ನಮ್ಮ ಪರಿಸ್ಥಿತಿ ನಿನಗೆ ತಿಳಿಯದಿರುವುದಲ್ಲ. ಎಲ್ಲ ತಿಳಿದು ನೀನು ಈ ರೀತಿ ಬಿಹೇವ್ ಮಾಡುವುದು ನನಗೇನು ಇಷ್ಟವಾಗುತ್ತಿಲ್ಲ ಅಕ್ಕ ಎಂದಳು. ಹೌದು ತಂಗಿ, ನೀನು ಬಹಳ ಚೆನ್ನಾಗಿ ಹೇಳಿದೆ. ಅಪ್ಪ ಅಮ್ಮನನ್ನು ನೀನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯ. ನಿನ್ನ ಮದುವೆಯಾದರೂ ಆಡಂಬರಕ್ಕೆ ಹೋಗದಿರ ನೋಡಿಕೊ ಅಂತ ಹೀಯಾಳಿಸುವ ರೀತಿ ಮಾತನಾಡಿದಳು. ಮದುವೆ ಘನವಾಗಿ ನಡೆದು ಮಗಳನ್ನ ಅತ್ತೆ ಮನೆಗೆ ಕಳುಹಿಸಿಕೊಟ್ಟರು ಜಾನಕಿ ಹಾಗೂ ರಾಮಪ್ಪ. ಸುಮಾ ಅತ್ತೆಯ ಮನೆಯಲ್ಲಿ ಎಷ್ಟೋ ಸಂತೋಷದಿಂದ ಹೆಜ್ಜೆ ಇಟ್ಟಳು. ಹೊಸ ಸೊಸೆ ಅಂತ ಅತ್ತೇನೂ ಏನು ಕೆಲಸ ಹೇಳಲಾರಳು. ಒಂದು ತಿಂಗಳು ಕಳೆಯುತ್ತಿದ್ದರೂ ಒಂದು ಕೆಲಸವೂ ಮುಟ್ಟುತ್ತಿರಲಿಲ್ಲ ಸುಮಾ. ತವರು ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿಯೇ ಇದ್ದರು, ಒಂದು ಖರ್ಚು ವಿಷಯದಲ್ಲಿ ಬಿಟ್ಟು. ಜಾನಕಿ ಮಗಳಿಗೆ ಫೋನ್ ಮಾಡಿದ ಪ್ರತಿ ಸಾರಿ ಇಲ್ಲಿ ಚೆನ್ನಾಗಿಯೇ ಇದೆ ಎನ್ನುತ್ತಿದ್ದಳು ಸುಮಾ. ಬೆಳಗ್ಗೆ 8 ಗಂಟೆಗೆ ಎದ್ದೇಳುವುದು, ಫ್ರೆಶ್ ಆಗಿ ರೆಡಿಯಾಗಿರೋ ತಿಂಡಿ ತಿಂದು ಆಫೀಸಿಗೆ ಹೋಗುವುದು, ಸಂಜೆ ಆಫೀಸಿನಿಂದ ಬಂದ ನಂತರ ರೆಸ್ಟ್ ತೆಗೆದುಕೊಳ್ಳುವುದು, ಇಷ್ಟೇ ಸುಮಾಳ ಕೆಲಸ. ಹೀಗೆ 6 ತಿಂಗಳು ಕಳೆದು ಹೋಯಿತು.